ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. Please video ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಅಂದರೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಮಾಡ್ಕೊಳ್ಳಿ. ಮತ್ತು ಇವಾಗ ಹತ್ರ ಬಂದು ಇವಾಗ ದೊಡ್ಡಬಳ್ಳಾಪುರದ ಹತ್ರ ಬಂದಿದ್ದೀನಿ. ಕಾಲ್ ಮಾಡಿದ್ಲು ಕಾವ್ಯ, ಬಜ್ಜಿನೂ ಮತ್ತು ಬೋಂಡ ತಗೊಂಬ ಅಂತ. ಅದಕ್ಕೆ ತೊಗೊಂಡು ಬಂದಿದ್ದೀನಿ, ತಿಂತವ್ರೆ. ನೆಕ್ಸ್ಟ್ ಇವಾಗ ನಾನು ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಮೇಕಪ್ ಮಾಡಬೇಕು ಕಾವ್ಯಂಗೆ. ಇವತ್ತು ನಾನೇ ಮಾಡಿಸ್ಕೊತೀನಿ ಮೇಕಪ್ಪು ಅಂತ ಅಂದ್ಲು. ಅದಕ್ಕೋಸ್ಕರ ಅವಳಿಗೆ ಮಾಡೋಣ ಅಂತ ಇದ್ದೀನಿ. ನೆಕ್ಸ್ಟ್ ಇವಾಗ ಮೇಕಪ್ ಎಲ್ಲ ಮಾಡಿದ್ದಾಯಿತು. ಅವಳು ಗೌನ್ ಹಾಕ್ಕೊಂಡಿದ್ದಾಳೆ. ಅವಳು ಹೇರ್ ಸ್ಟೈಲು ಏನು ಬೇಡ, ಸಿಂಪಲಾಗಿ ಸ್ಟ್ರೈಟಿಂಗ್ ಮಾಡು ಅಂದ್ಲು. ಅದಕ್ಕೋಸ್ಕರ ಸ್ಟ್ರೈಟಿಂಗ್ ಮಾಡಿದೆ. ಇದು ಫಸ್ಟ್ ಲುಕ್ಕು. ಮತ್ತು ಸೆಕೆಂಡು ಗೌನ್ ಮಾತ್ರ ಚೇಂಜ್ ಆಗಿರೋದಷ್ಟೇ, ಮೇಕಪ್ ಎಲ್ಲ ಒಂದೇ ಇದೆ. ಅವಳಿಗೆ ಫೋಟೋಸ್ ಬೇಕಂತೆ, ಅದಕ್ಕೋಸ್ಕರ ಸ್ಟುಡಿಯೋ ಹತ್ರ ಹೋಗಿ ಫೋಟೋ ತೆಗೆಸ್ಕೊತಾ ಇದ್ದಾಳೆ. ಅಂದರೆ ಫೋಟೋಸ್ ಎಲ್ಲ ಚೆನ್ನಾಗೇ ಬಂದಿದೆ, ಅವರು ಎಡಿಟ್ ಎಲ್ಲ ಮಾಡಿಕೊಟ್ಟವ್ರೆ. ರೆಂಟ್ಗೆ ಡ್ರೆಸ್ಸಸ್ ಎಲ್ಲ ಅಲ್ಲೇ ಸಿಗುತ್ತೆ, ಸಲೂನು ಮೇಕಪ್ ಸ್ಟುಡಿಯೋ ಹತ್ರ. ಮತ್ತು ಫೋಟೋಸ್ ಎಲ್ಲ ಈ ಥರ ಎಡಿಟ್ ಮಾಡಿಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಮತ್ತು ಈವ್ನಿಂಗು ಚಿಕನ್ ತಂದಿತ್ತು, ಅದನ್ನು ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಇದು ಸಿಂಪಲ್ ರೆಸಿಪಿ ಅಷ್ಟೇ. ಈವ್ನಿಂಗ್ ಚಿಕನ್ ಮಾಡ್ತಾಯಿದ್ನಲ್ಲ, ಅದನ್ನು ಸುಮ್ಮನೆ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇರೋದಷ್ಟೇ. ಫಸ್ಟೇ ನಾನು ಚಿಕನ್ಗೆ ಏನೇನು ಬೇಕೋ ಅದೆಲ್ಲ ಫಸ್ಟೇ ರೆಡಿ ಮಾಡಿಕೊಂಡಿರ್ತೀನಿ ನಾನು. ಆಮೇಲೆ ಚಿಕನ್ ಮಾಡಬೇಕಾದ್ರೆ ಅದು ಮಿಸ್ ಆಯಿತು, ಇದು ಮಿಸ್ ಆಯಿತು ಅನ್ನೋದು ಏನು ಬೇಡ ಅಂತ ಅಂದ್ಬಿಟ್ಟು ಫಸ್ಟೇ ಏನೇನು ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಪಕ್ಕದಲ್ಲೇ ಚಿಕನ್ ಮಾಡೋ ಒಲೆ ಹತ್ರನೇ ಪಕ್ಕದಲ್ಲಿ ಇಟ್ಕೊಂಡಿರ್ತೀನಿ. ಮತ್ತು ಇವಾಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದಾದಮೇಲೆ ಪಲಾವ್ ಎಲೆ ಐಟಮ್ ಇರುತ್ತಲ್ಲ, ಅದನ್ನೇ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ ಐಟಮ್ 5 ರುಪೀಸ್ದೇನೋ ಬರುತ್ತಲ್ಲ, ಅದರಲ್ಲೇ ಒಂದು ಎಲೆ ಜಾಸ್ತಿ ಇರುತ್ತೆ, ಅದನ್ನೊಂದು ಎರಡು ಮೂರು ಇಟ್ಕೊಂಡು ಮಿಕ್ಕಿರೋದೆಲ್ಲ ಅದೇ ಹಾಕ್ತಾಯಿದ್ದೀನಿ. ಅದ್ರಾಗೇನು ಹೂವು ಎಲೆ ಅದೇನು ಇದೇ ಹಾಕಬೇಕು ಅಂತ ಏನಿಲ್ಲ. ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಬ್ರೌನ್ ಕಲರ್ ಬಂದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಇದನ್ನು ಮನೆಗೆ ಮಾಡ್ಕೊತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಔಟ್ ಸೈಡೆಲ್ಲ ಏನೂ ಹಾಕಲ್ಲ. ನೆಕ್ಸ್ಟ್ ಇವಾಗ ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು 2 ನಿಮಿಷ ಏನು ಹಾಕಿದ್ರೂ ಅದನ್ನು ಒಂದು 2 ನಿಮಿಷ ಫ್ರೈ ಮಾಡಬೇಕು. ಮತ್ತು ಸ್ಪೈಸಸ್ ಹಾಕ್ತಾಯಿದ್ದೀನಿ. ನಮ್ಮ ಬಿರಿಯಾನಿ ಪೌಡ್ರನ್ನ ಬ್ಲೂ ಕಲರ್ ಬರುತ್ತಲ್ಲ ಪ್ಯಾಕೆಟು, ಅದನ್ನೇ ಬಿರಿಯಾನಿ ಪೌಡ್ರನ್ನೇ ಹಾಕೋದು. ಮತ್ತು chilli powder half half table spoon ಅಷ್ಟೇ, ಗರಂ ಮಸಾಲ ಬಿರಿಯಾನಿ ಪೌಡ್ರಲ್ಲಿ ಎಲ್ಲ ಇರುತ್ತೆ. ಅಂದರೆ ನಾನು ಹಾಫ್ ಟೇಬಲ್ ಸ್ಪೂನು ಹಾಕ್ತೀನಿ ಅಷ್ಟೇ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಸ್ಮೆಲ್ಲೆಲ್ಲ ಹೋದಾದ್ಮೇಲೆ ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ನಾನು 1 ಕೆಜಿ ಚಿಕನ್ಗೆ 1 ಕೆಜಿ ರೈಸ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಒಂದು 5 ಮಿನಿಟ್ಸ್ ಆದರೂ ಬೇಯಬೇಕು. ಮತ್ತು ಉಪ್ಪು ಹಾಕಿದ್ದೀನಿ ನಾನು, ವೀಡಿಯೋದಲ್ಲಿ ಮಿಸ್ ಆಗಿದೆ. ಇದನ್ನು ಪ್ಲೇಟ್ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬೇಯಿಸಬೇಕು. ಆವಾಗ ಉಪ್ಪು ಖಾರ ಎಲ್ಲ ಚಿಕನ್ಗೆ ಇರುತ್ತೆ. ಮತ್ತು ನಾವು ಡೈರೆಕ್ಟೇ ಅಕ್ಕಿ ಹಾಕಿದ್ರೆ ಉಪ್ಪು ಖಾರ ಏನು ಹಿಡ್ದಿರಲ್ಲ ಚಿಕನ್ಗೆ. ಅದಕ್ಕೋಸ್ಕರ ಒಂದು 5ರಿಂದ 10 ನಿಮಿಷ ಆದರೂ ಬೇಯಿಸಬೇಕು. ಮತ್ತು ಇದು ಬೇಯೋಕೆ ಹುಳಿ ಬೈಲರು, ಅದರಿಂದ ಬೇಗನೆ ಬೆಂದೋಗುತ್ತೆ. ಮತ್ತು ಒಂದು ಸೈಡು ನೀರು ಇಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ಇವಾಗ ಬಿರಿಯಾನಿ ಬೇಗನೆ ಆಗಬೇಕು ಅನ್ನೋರಿಗೆ ಬಿಸಿನೀರು ಕಾಯಿಸ್ಬಿಟ್ಟು ಚಿಕನ್ಗೆ ಇಟ್ಟರೆ ಬೇಗನೆ ಆಗುತ್ತೆ. ನೆಕ್ಸ್ಟ್ ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿನೂ ನಾನು ಚಿಕನ್ ಮಾಡಬೇಕಾದ್ರೇ ನೆನೆಸಿಕ್ಕಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಬಿಸಿನೀರು ಕಾಯಿಸಿದ್ನಲ್ಲ, ನೆಕ್ಸ್ಟು ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೀವು ಕುದಿ ಬರುತ್ತಲ್ಲ, ಅದರಲ್ಲಿ ಚೆಕ್ ಮಾಡ್ಕೊಬೋದು. ಉಪ್ಪು ಖಾರ ಏನನ್ನ ಕಮ್ಮಿ ಇತ್ತು ಅಂತಂದರೆ ಆವಾಗ ಹಾಕ್ಕೊಬೋದು. ಇವಾಗ ಒಂದು ಮುಕ್ಕಾಲು ಭಾಗ ಬೆಂದಿದೆ. ನಾನು ತೂಕಕ್ಕೆ ಅಂದ್ಬಿಟ್ಟು ಕಲ್ಲಿಕ್ಕಿದ್ದೀನಿ. ಒಂದು 20 ನಿಮಿಷ ಬೇಯಿಸಬೇಕು. ಅಂದರೆ ಸಣ್ಣ ಉರಿಯಲ್ಲೇ ಇಡಬೇಕು. ಅಂದರೆ ಫುಲ್ ಇಕ್ಕಿದ್ರೆ ಫುಲ್ ಸೀದಾ ಹೋಗ್ತೈತೆ. ಅದಕ್ಕೆ ಒಂದು ಸಣ್ಣ ಉರಿಯಲ್ಲೇ ಒಂದು 20 ನಿಮಿಷ ಬೇಯಿಸಬೇಕು. ಆವಾಗ ಉದುರುದ್ರಾಗೂ ಬರುತ್ತೆ, ಚೆನ್ನಾಗೂ ಬೆಂದಿರುತ್ತೆ. ಮತ್ತು ಇವಾಗ ಫೈನಲ್ಲು ಬಿರಿಯಾನಿ ಆಗಿದೆ, ಚೆನ್ನಾಗಿದೆ, ಉದುರುದ್ರಾಗೂ ಬಂದಿದೆ. ಸಿಂಪಲಾಗಿ ರೆಸಿಪಿ ಎಲ್ಲ, ಸೊ ಅದರಿಂದ ಚೆನ್ನಾಗೇ ಬಂದಿತ್ತು.